ಟಿಪ್ಪು ಸುಲ್ತಾನ್ ಪುಸ್ತಕದ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ ಇಟ್ಟೀರ ಬಿದ್ದಪ್ಪ. ಗೋಣಿಕೊಪ್ಪ ಕಾವೇರಿ ಕಾಲೇಜಿನ ಪ್ರಾಂಶುಪಾಲರಾಗಿದ್ದ ಇಟ್ಟೀರ ಬಿದ್ದಪ್ಪ. ಗೋಣಿಕೊಪ್ಪಲುವಿನಲ್ಲಿ ನಡೆದ ಟಿಪ್ಪು ಸುಲ್ತಾನ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಪುಸ್ತಕದಲ್ಲಿ ಸತ್ಯಾಂಶವನ್ನು ಹೊರತಂದಿದ್ದಾರೆ ಎಂದ ಇಟ್ಟೀರ ಬಿದ್ದಪ್ಪ. ಡಾಕ್ಟರ್ ವಿಕ್ರಮ್ ಸಂಪತ್ ಇಂಗ್ಲಿಷ್ನಲ್ಲಿ ಬರೆದ ಒಂಬೈನೂರು ಪುಟದ ಟಿಪ್ಪು ಸುಲ್ತಾನ್ ಪುಸ್ತಕ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗಿದ್ದಾರೆ ಇಟ್ಟೀರ ಬಿದ್ದಪ್ಪನವರು, ಕಾವೇರಿ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು, ಬರಹಗಾರರು, ಸಾಹಿತಿಗಳು ಎಲ್ಲವೂ ಕೂಡ ಆಗಿದ್ದಾರೆ. ಇವತ್ತು ಪ್ರತಿಷ್ಠಿತ ಡಾಕ್ಟರ್ ವಿಕ್ರಮ್ ಸಂಪತ್ ಅವರು, ಇತಿಹಾಸ ಬರಹಗಾರರು, ಟಿಪ್ಪು ಪುಸ್ತಕವನ್ನು ಕೊಡಗಿಗೆ ಹೋಲಿಕೆಯಾಗುವಂತೆ ಒಂದು ಬರಹವನ್ನು ಬರೆದಿದ್ದಾರೆ.
ವಿಕ್ರಮ್ ಸಂಪತ್
ಆ ಪುಸ್ತಕ ಇವತ್ತು ಬಿಡುಗಡೆ ಆಗಿದೆ. ಇದನ್ನು ಒಂದಷ್ಟು ವಿಚಾರ ವಿನಿಮಯ ಮಾಡಲಿಕ್ಕೆ ಇಟ್ಟೀರ ಬಿದ್ದಪ್ಪನವ್ರು ನಮ್ಮೊಟ್ಟಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ.
ನಮಸ್ತೆ.
ಸರ್, ಇವತ್ತು ತಾವು ಖುದ್ದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಈ ಪುಸ್ತಕದ ಬಗ್ಗೆ ಮತ್ತು ವಿಶೇಷವಾಗಿ ಕೊಡಗಿನ ನಂಟು ಮತ್ತು ಟಿಪ್ಪು ಮತ್ತು ನಮ್ಮ ದೇವಟಿಪ್ಪು ಪ್ರಮುಖವಾಗಿ ಸರ್, ನಿಮಗೆ ಏನು ಅನಿಸ್ತದೆ ಅಂತೇಳಿ ಸರ್ ಬಾ ಈ ಪುಸ್ತಕದ ವಿಚಾರವಾಗಿ?
ಇವತ್ತು ಡಾಕ್ಟರ್ ವಿಕ್ರಮ್ ಸಂಪತ್ರವರ ಟಿಪ್ಪು ಸುಲ್ತಾನ್ ಅಂತ ಹೇಳ್ತಕ್ಕಂಥ ಪುಸ್ತಕ ಬಿಡುಗಡೆ ನಮ್ಮ ಗೋಣಿಕೊಪ್ಪಲಿನಲ್ಲಿ ಆಗಿದೆ. ಈ ಅತ್ಯುತ್ತಮವಾಗಿರ್ತಕ್ಕಂತಹ ಇಂಟೆಲೆಕ್ಚುಯಲ್ ಕಾರ್ಯಕ್ರಮವನ್ನು, ಈ ಅತ್ಯುತ್ತಮವಾಗಿರ್ತಕ್ಕಂಥ ಜ್ಞಾನ ಹಂಚತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನೆಕ್ಟರ್ ಫ್ರೆಶ್ಶಿನ ಛಾಯ ನಂಜಪ್ಪ, ರಾಜ ನಂಜಪ್ಪ ಹಾಗೂ ಡಾಕ್ಟರ್ ವಿಕ್ರಮ್ ಸಂಪತ್ರಂಥ ಮಹಾಮೇರು ಅವನ ಪರ್ವತದಂತಹ ಜ್ಞಾನಿಯನ್ನು, ಇತಿಹಾಸ ತಜ್ಞರನ್ನು ಕೊಡಗಿಗೆ ತರಿಸಿರೋದು ಒಂದು ಕ್ರಾಂತಿಯೇ ಸರಿ. ಅದು ಕ್ರಾಂತಿ ಅಂತ ಹೇಳೋದಕ್ಕಿಂತ ಒಂದು ಇತಿಹಾಸವೇ ಸರಿ. ಭಾಳಷ್ಟು ವಿಷಯಗಳನ್ನು, ನೂರಾರು ಪುಸ್ತಕಗಳನ್ನು, ದೇಶ ವಿದೇಶದಲ್ಲಿ ಗ್ರ ಗ್ರಂಥಾಲಯಗಳನ್ನು ಸಂದರ್ಶನ ಮಾಡಿ ಪುಸ್ತಕಗಳನ್ನು ಓದಿ ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಪುಸ್ತಕವನ್ನು ನಾನು ಓದಿಲ್ಲ, ಆದರೂ ಕೂಡ ಅವರ ಭಾಷಣವನ್ನು ಕೇಳಿದಾಗ ಅವರು ಹನ್ನೆರಡನೇ ಶತಮಾನ ಅದಕ್ಕಿಂತ ಮೊದಲನೇ ಇಸುವಿಗೆ ಹೋಗಿ ಕೊಡಗಿಗೂ ಮತ್ತು ಮೈಸೂರು ಸಂಸ್ಥಾನಕ್ಕೂ ಇರತಕ್ಕಂತಹ ಆ ಅವಿನಾಭಾವ ಸಂಬಂಧವನ್ನು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಕೊಡಗು ಪ್ರತ್ಯೇಕ ಒಂದು ದೇಶವಾಗಿತ್ತು, ಮೈಸೂರು ಪ್ರಾಂತ್ಯ ಬೇರೆ ಆಗಿತ್ತು. ಆದರೂ ಯಾವ ರೀತಿ ಅನ್ಯೋನ್ಯತೆಯಿಂದ ಎರಡು ದೇಶಗಳು ಬದುಕ್ತಾ ಇತ್ತು ಅಂತ ಹೇಳೋದನ್ನು, ಇದ್ದವು ಅಂತ ಹೇಳೋದನ್ನು ಹೇಳಿದರು. ಅವರ ಹಿಂದಿನ ಈ ಪುಸ್ತಕದ ಟೈಟಲ್ ಟಿಪ್ಪು ಸುಲ್ತಾನ್ ಅಂತ ಹೇಳ್ತಕ್ಕಂಥದ್ದು ಟಿಪ್ಪುವಿನ ಆಡಳಿತದ ಬಗ್ಗೆ, ಹೈದರ್ನ ಆಡಳಿತದ ಬಗ್ಗೆ, ಈ ಹೈದರ್ ಮತ್ತು ಟಿಪ್ಪು ಅವರು ಮಾಡಿರ್ತಕ್ಕಂಥ ಯುದ್ಧ, ಆಕ್ರಮಣದ ದೃಷ್ಟಿಯಿಂದ ಇರ್ಬೋದು ಅಥವಾ ಬೇರೆ ಯಾವುದೇ ಕಾರಣದಿಂದ ಇರ್ಬೋದು, ಅದರ ಬಗ್ಗೆ ಸವಿಸ್ತಾರವಾಗಿ ಆಧಾರ ಸಹಿತ ಅವರು ಇವತ್ತು ತಮ್ಮ ವ್ಯಾಖ್ಯಾನದಲ್ಲಿ, ತಮ್ಮ ಭಾಷಣದಲ್ಲಿ ಮಂಡನೆಯನ್ನು ಮಾಡಿದ್ದಾರೆ. ಕೊಡಗಿನ ಬಗ್ಗೆ ಅವರು ಭಾಳಷ್ಟು ವಿಷಯಗಳನ್ನು ಸಂಗ್ರಹಿಸಿದ್ದಾರೆ. ಅದರಲ್ಲಿ ಪಟೋಳ ಪಳಮೆ ಇರ್ಬೋದು, ಜಾರ್ಜ್ ರಿಕ್ಟರಿನ ಗೆಜೆಟಿಯರ್ ಆಫ್ ಕೂರ್ಗ್ ಇರ್ಬೋದು, ಅಥವಾ ಐಮಾ ಮುತ್ತಣ್ಣನವರ ಟಿಪ್ಪು ಸುಲ್ತಾನ್ ಎಕ್ಸ್ರೇಡ್ ಅಂತ ಹೇಳ್ತಕ್ಕಂಥ ಪುಸ್ತಕ ಇರ್ಬೋದು, tiny model state of South India ಅಂತ ಹೇಳ್ತಕ್ಕಂಥ ಪುಸ್ತಕ ಇರ್ಬೋದು, ಇನ್ನೂ ಹಲವು ಹತ್ತು ಪಾಶ್ಚಾತ್ಯರ ಪುಸ್ತಕಗಳನ್ನು ರೆಫರ್ ಮಾಡಿ ಕೊಡಗಿನಲ್ಲಿ ಅವರು ಈ ಟಿಪ್ಪು ಸುಲ್ತಾನ್ ಮಾಡಿರ್ತಕ್ಕಂಥ ದಾಳಿಯ ಬಗ್ಗೆ, ಕ್ರೌರ್ಯದ ಬಗ್ಗೆ ಮತ್ತು ದೇವಸ್ಥಾನಗಳ ನಾಶದ ಬಗ್ಗೆ ಭಾಳ ಸವಿಸ್ತಾರವಾಗಿ ಹೇಳಿದರು. ದೇವಟಿ ಪರಮು ಸಾವಿರದ ಏಳುನೂರ ಎಪ್ಪತ್ತೈದರ ಜನವರಿ ಹನ್ನೆರಡರಲ್ಲಿ ಆ ಟಿಪ್ಪು ಸುಲ್ತಾನ್ ದೇವಟಿ ಪರಂಬಿನಲ್ಲಿ ಮಾಡಿರತಕ್ಕಂಥ ಹತ್ಯಾಕಾಂಡ ಅದು ಒಂದು ಘನಘೋರ ಹತ್ಯಾಕಾಂಡ ಮಾನವ ಇತಿಹಾಸದಲ್ಲಿ ಅಂತ ಹೇಳೋದನ್ನು ಅವರು ಹೇಳಿದರು. ಆದರೆ ಅಲ್ಲಿ ಎಷ್ಟು ಜನ ಕಗ್ಗೊಲೆ ಆದರು, ಎಷ್ಟು ಜನರನ್ನ ನಾಶ ಮಾಡದ ಅಂತ ಹೇಳೋದಕ್ಕೆ ನಿಖರವಾದಂತಹ ಆಧಾರ, ಅಂದರೆ ಸಂಖ್ಯೆಯ ಬಗ್ಗೆ ಆಧಾರ ಇಲ್ಲ. ಲಾ ಕೊನೆಗೆ ಅವರು ಅರವತ್ತು ಸಾವಿರದಿಂದ ಬೇರೆ ಬೇರೆ ಜನರ, ಪಾಶ್ಚಾತ್ಯ ಬರಹಗಾರರ ಮತ್ತು ಟಿಪ್ಪುವಿನ ಆಸ್ಥಾನ ಬರಹಗಾರರ ಉಲ್ಲೇಖನವನ್ನು ಮಾಡಿ ಅರುವತ್ತರಿಂದ ಎಪ್ಪತ್ತು ಅಥವಾ ಎಂಬತ್ತು ಸಾವಿರ ಜನ ಅದು ಕೊಲೆಯಾಗಿರ್ಬೋದು, ಕಗ್ಗೊಲೆ ಆಗಿರ್ಬೋದು, ದೇವಟಿ ಪರಮನಿಂದ ಕೊಡಗಿನಿಂದ ಶ್ರೀರಂಗಪಟ್ಟಣಕ್ಕೆ ತಗೊಂಡೋಗಿ ಅಲ್ಲಿ ಮತಾಂತರ ಆಗಿರ್ಬೋದು. ಒಂದು ವಿಷಯನ ಭಾಳ ಚೆನ್ನಾಗಿ ಅವರು ಹೇಳಿದರು. ಈ seventeen eighty five January twelfth ಅದೇ ಅಂತ ಹೇಳಿದ್ರಲ್ಲ, ಅದರ ನಂತರ ಟಿಪ್ಪುವಿನ ಏನು ಆ ಮಿಲ್ಟ್ರಿಯಲ್ಲಿದ್ದಂಥ ಆ ಅಧಿಕಾರಿಗಳಿದ್ರಲ್ಲ, ಅವರು ಒಂದು ಆರ್ಡರ್ ಮಾಡ್ತಾರೆ, ಯಾವುದಾದರೂ ಒಬ್ಬ ಕೊಡವರ ಕೊಡವನ ತಲೆಯನ್ನು ಕತ್ತರಿಸಿ ತಂದವರಿಗೆ, ಆಗ ನಾನು ನಾನು ಓದಿದ ಮಟ್ಟದಲ್ಲಿ ಮೂರು ವರಹ, ಇವರು ಐದು ವರಹ ಐದು ರೂಪಾಯಿ ಅಂತ ಹೇಳಿದರು, ಐದು ವರಹ ಕೊಡ್ತೀನಿ ಅಂತೇಳಿ ಹೇಳಿದರು. ಎರಡು ಭಾಳ ಸುರಸುಂದರಾಂಗ ಯುವಕರ ತಲೆಯನ್ನು ಕತ್ತರಿಸಿ ಬಟ್ಟೆ ತಂದಿಟ್ಟಾಗ ಅದರ ನೋಡಿ ಸ್ವಲ್ಪ ಬೇಸರಗೊಂಡು ಆವತ್ತಿಂದ ನಿಲ್ಲಿಸಿದ ಅಂತ ಅವರು ಹೇಳಿದರು. ಒಂದು ತಿಂಗಳು ಅಥವಾ ತಿಂಗಳುಗಟ್ಟಲೆ ಕಾಡಿನಲ್ಲಿ ಅವತ್ತಿದ್ದಂಥ, ಆಗ ಕಾಡೇ ಬಿಡಿ, ತಾವುನಾಡಲ್ಲಿ ಬೇಂಗನಾಡಲ್ಲಿ ಎಲ್ಲ ಕಾಡೆ, ಆ ಕಾಡಲ್ಲಿ ಇದ್ದಂತಹ ಈ ಕೊಡವರು ಹೆಣ್ಣು ಮಕ್ಕಳು ಅವರು ಹೆಂಗಸರನ್ನ ಎಳೆದು ತಂದು ನೀನು ಶಿರಶ್ಛೇದನ ಮಾಡಿ ನಮಗೆ ತೋರಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಫರ್ಮಾನನ್ನು ಹೊರಡಿಸಿದರು. ಆಮೇಲೆ ಆ ಸಾಕಷ್ಟು ಜನರನ್ನ ಅವರು ಶ್ರೀರಂಗಪಟ್ಟಣಕ್ಕೆ ತಗೊಂಡೋಗಿ ಅಲ್ಲಿ ಮತಾಂತರ ಮಾಡಿ ಅಲ್ಲಿ ಜೈಲಲ್ಲಿ ಇಟ್ಟ ಮತ್ತು ಗಂಜಾಮ್ ಅಂತ ಹೇಳ್ತಕ್ಕಂಥ ಪಕ್ಕದ ಪ್ರದೇಶದಲ್ಲಿ ಇಟ್ಟ ಅಂತ ಹೇಳ್ತಾರೆ. ಆದರೆ ಒಂದು ಮಾತನ್ನು ಭಾಳ ಚೆನ್ನಾಗಿ ಹೇಳಿದರು. ಟಿಪ್ಪು ಈ ಥರ ಕಗ್ಗೊಲೆ ಜಿನೋಸೈಡ್ ಮಾಡಿದ, ಜನಾಂಗದ ಹತ್ಯೆಯನ್ನು ಮಾಡಿದ ಅಂತ ಹೇಳಿದ ಕಾರಣಕ್ಕೆ ಆ ಒಂದು ಜನಾಂಗವನ್ನು ದೂಷಿಸುವುದು ಬೇಡ ಅಂತ ಹೇಳ್ದ. ಮತ್ತು ಟಿಪ್ಪುವನ್ನು ಅವನು ಕ್ರೂರಿ ಮತಾಂಧ ಅಂಥೇಳಿ ಅವನು ಇಸ್ಲಾಮೈಸೇಷನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಅಂತ ಹೇಳುವಾಗ ಇನ್ನೊಂದು ಜನಾಂಗ ಬೇಸರ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಕ್ಕಂಥ ಮಾತನ್ನು ಭಾಳ ಚೆನ್ನಾಗಿ ಹೇಳ್ದ. ಟಿಪ್ಪು ಒಂದು ಧರ್ಮಕ್ಕೆ ಸೇರಿದ, ಅವನು ಮಾಡಿದ ಅಂಥೇಳಿ ಈಗಿರತಕ್ಕಂಥ ಧರ್ಮದ ಜನರನ್ನ ದ್ವೇಷ ಮಾಡಬಾರ್ದು, ಅವ್ರು ಹೇಳಿದ ಸತ್ಯ. ಆದರೆ ಅವನು ಮಾಡಿದಂಥ ಕ್ರೂರ ಕೆಲಸವನ್ನು ಹೇಳುವಾಗ ಇವರಿಗೂ ಕೂಡ ಸಿಟ್ಟು ಬರಬಾರ್ದು, ಇವರು ಕೂಡ ದ್ವೇಷ ಇಟ್ಕೊಳ್ಬಾರ್ದು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದರು. ಕೊಡಗಿನಲ್ಲಿ ವಿಶೇಷವಾಗಿ ಆ ತಾವುನಾಡಲ್ಲಿ ಇದ್ದಂಥ ಎಲ್ಲ ಆಸ್ತಿಪಾಸ್ತಿಗಳು ಆ ಕಾಲದಲ್ಲಿ ಕೊಡವರ ಮನೆತನದ ಜಮಾಬಂದಿಯಲ್ಲಿತ್ತು. ಈಗ ಅದು ಇಲ್ಲ. ತಾವುನಾಡಲ್ಲಿ ಕೊಡವರೇ ಇಲ್ಲ, ಬೆಂಗನಾಡಲ್ಲಿ ಅರ್ಧ ಕೊಡವರೇ ಇಲ್ಲ. ಕಾರಣ ಟಿಪ್ಪುವಿನ ಈ ನರಹತ್ಯಾಕಾಂಡ. ಈಗ ನೋಡಿ, ಅಲ್ಲಿ ಅಲ್ಲಿಂದ ಶುರುವಾದಂಥ ಹತ್ಯಾಕಾಂಡದ ದೃಷ್ಟಿಯಿಂದ, ಮತಾಂತರದ ದೃಷ್ಟಿ ಕಾರಣದಿಂದ ನಮ್ಮ ಕೊಡಗಿನಲ್ಲಿ ಕೊಡವರ ಜನಸಂಖ್ಯೆ ಕ್ಷೀಣಿಸುತ್ತಾ ಕ್ಷೀಣಿಸುತ್ತಾ ಬಂತು. ಆಮೇಲೆ ಬಿಡಿ, ಕುಟುಂಬ ಯೋಜನೆಯನ್ನು ಅವರು ಅನುಸಾರ ಮಾಡಿದರು, ಭಾಳಷ್ಟು ಜನ ಇಲ್ಲಿಂದ ಹೊರಗಡೆ ಹೊರಗಡೆ ಹೋದರು, ಅದು ಬೇರೆ ವಿಷಯ. ಸೊ ಈ ಕೊಡವರ ಜನಸಂಖ್ಯೆ ಕ್ಷೀಣ ಆಗೋದಕ್ಕೆ, ಕಡಿಮೆ ಆಗೋದಕ್ಕೆ ಪ್ರಪ್ರಥಮವಾಗಿ ಈ ನಮ್ಮ ದೇವಟಿ ಪರಮ ಹತ್ಯಾಕಾಂಡ ಕಾರಣ ಅಂತ ಹೇಳೋದನ್ನು ನಾವು ಮನಗಾಣ್ತೇವೆ. ಅವರು ಕೂಡ ಅದನ್ನು ಭಾಳ ಚೆನ್ನಾಗಿ ಹೇಳಿದರು.
ಸರ್, ಉದ್ ಉದ್ಯಮಿ ಛಾಯಾ ನಂಜಪ್ಪನವರು ಕೂಡ ಈ ನಿಟ್ಟಿನಲ್ಲಿ ಕೊಡಗಿನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಸರ್, ಈ ಬಗ್ಗೆ ಏನು ಹೇಳ್ತೀರಂತ ಛಾಯಾ ನಂಜಪ್ಪನವರು ಇಷ್ಟೊಂದು ಒಳ್ಳೆ ರೀತಿ ಕಾರ್ಯಕ್ರಮ ಮಾಡಿದ್ರು?
ನೆಕ್ಟರ್ ಫ್ರೆಶ್ನ ಛಾಯ ನಂಜಪ್ಪ ಮತ್ತು ರಾಜಾ ನಂಜಪ್ಪ ನಮ್ಮ ಎಂ ಪಿ ಯದುವೀರ್ ಒಡೆಯರ ಸಹಾಯದಿಂದ ವಿಕ್ರಮ್ ಸಂಪತ್ರಂತಹ ಗ್ರೇಟೆಸ್ಟ್ ಹಿಸ್ಟೋರಿಯನ್, ಗ್ರೇಟೆಸ್ಟ್ ಇಂಟೆಲೆಕ್ಚುವಲ್, ಅಂತಹ ಏನು ಜ್ಞಾನದ ಸಮುದ್ರ ಅಂತ ಇರತಕ್ಕಂತಹ ಆ ಮೇರು ಪರ್ವತವನ್ನು ನಮ್ಮ ಕೊಡಗಿಗೆ, ವಿಶೇಷವಾಗಿ ಗೋಣಿಕೊಪ್ಪಲಿಗೆ ತಂದು ಇಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಜ್ಞಾನವರ್ಧನೆ ಆಗತಕ್ಕಂಥ ನೈಜ ಚರಿತ್ರೆಯನ್ನು ಹೇಳತಕ್ಕಂತಹ, ಮ್ಯಾನಿಪುಲೇಷನ್ ಇಲ್ಲದೆ, ಚರಿತ್ರೆಯನ್ನು ತಿರುಚದೆ ಇರತಕ್ಕಂಥ ವಿಷಯವನ್ನು ಇದ್ದಾಗೆ ತಿಳಿಸ್ತಕ್ಕಂಥ ಒಂದು ಚಾರಿತ್ರಿಕವಾದಂಥ ಒಂದು ಕ್ರಾಂತಿಯನ್ನು ಅವರು ಮಾಡಿದ್ದಾರೆ. Hats off to Chaya Nanjappa, hats off to Raja Nanjappa and M P Yaduveer Wadiyar.
Sir, ಈ ಬಗ್ಗೆ ಮತ್ತಷ್ಟು ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಯಾ ಇದರ ಬಗ್ಗೆ ಅಲ್ಲ, ಹೌದು. ಚರಿ ಚರಿತ್ರೆಯಲ್ಲಿ ಅದು ಒಂದು ಜನಾಂಗ, ಒಂದು ಧರ್ಮ, ಒಂದು ದೇಶಕ್ಕೆ ಅದು ಸೀಮಿತವಾದದ್ದಲ್ಲ. ಎಲ್ಲ ರಾಷ್ಟ್ರದಲ್ಲೂ ಎಲ್ಲ ಜನಾಂಗದಲ್ಲೂ ಚರಿತ್ರೆ ಅಂತ ಹೇಳೋದು ಗತಿಸಿ ಹೋಗಿರ್ತಕ್ಕಂಥ ಘಟನೆಗಳು ಇರ್ತದೆ.
ಆದರೆ ನಮ್ಮಲ್ಲಿ ಹಲವಾರು ಕಾರಣದಿಂದ ಅದು appeasement of some people, appeasement of some section of the people ಅಂತ ನಾವು ಕರಿತೀವಲ್ಲ, ಓಲೈಕೆ ಕಾರಣದಿಂದ ನೈಜ ಚರಿತ್ರೆಯನ್ನು ನಮ್ಮ ಮಕ್ಕಳಿಗೆ ನಮಗೆ ಓದತಕ್ಕಂಥ ಅವಕಾಶನೇ ಸಿಕ್ಕಿಲ್ಲ. ಅದು ರಾಜಕೀಯ ಪ್ರೇರಿತ ಆಗಿರ್ಬೋದು, ಅದು ಒಳ್ಳೆಯದಿರಲಿ ಕೆಟ್ಟದಿರಲಿ, ಅಥವಾ ಬಹಳ ಬೇಕಾಗಿರತಕ್ಕಂಥ ವಿಷಯ ಇರಲಿ, ಇದನ್ನೆಲ್ಲ ಚರಿತ್ರೆ ಅಂದ್ರೇನು, ಗತಿಸಿ ಹೋಗಿರತಕ್ಕಂಥ ವಿಷಯಗಳ ಕುರಿತು ಅಧ್ಯಯನ ಮಾಡಿ ತಿಳಿದುಕೊಳ್ಳೋದು. ಏನು ಆಗಿದೆ ಅದನ್ನು ಇದ್ದಂತೆ ಫ್ಯಾಕ್ಚುಯಲ್ ಹಿಸ್ಟ್ರಿ, ನೈಜ ಘಟನೆಯನ್ನು, ನೈಜ ಚರಿತ್ರೆಯನ್ನು ತಿಳಿಸ್ಕೊಡು ತಿಳಿಸ್ಕೊಡ್ಬೇಕು. ಅದು ಈಗ ಇಲ್ಲ. ಇನ್ನಾದರೂ ಪಾಲಿಸಿ ಮೇಕರ್ಸ್, ಇದು it should be it should become an eye opening to the policy makers. ಆ ಪಾಲಿಸಿ ಮೇಕರ್ಸ್ ಸತ್ಯದ ಘಟನೆ ಏನು, ಚರಿತ್ರೆ ಏನಿದೆ ಅದನ್ನು ಇದ್ದಕ್ಕಿದ್ದಾಗೆ ಮಕ್ಕಳಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಆಗಲಿ ಅಂತ ಹೇಳ್ತಕ್ಕಂಥ ಆಶಾಭಾವನೆಯನ್ನು ನಾನು ಹೇಳ್ತೇನೆ. ಅದೇ ವಿಷಯವನ್ನು ನಮ್ಮ ಡಾಕ್ಟರ್ ವಿಕ್ರಮ್ ಸಂಪತ್ ಕೂಡ ಹೇಳಿದರು. ಸರಿ,
ವೀಕ್ಷಕರೇ, ಈ ಒಂದು ಟಿಪ್ಪು ಸುಲ್ತಾನ್ ಪುಸ್ತಕ ಬಿಡುಗಡೆಯ ಒಂದು ಚಿತ್ರಣವನ್ನು ನಮಗೆ ಇಟ್ಟಿರ ಬಿದ್ದಪ್ಪನವರು ಸಮಗ್ರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳು.
ನಮಸ್ತೆ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.